ಜಿಂಚಕ್ ಜಿಂಚಕ್ ಜಿಂಚಕ್, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲೆಂದೆ. ಓ ಮಲಗಿದೆಯಾ? ಓ ಇನಿಯಾ, ಓ ಇನಿಯಾ, ಓ. ಏಳು ಇನಿಯಾ, ಎದ್ದೇಳು. ಹ್ಮ್ ಹ್ಮ್ ಯಾರದು ಯಾರದು?
ರೀ, ಸುಮ್ಮನೆ ಮಲಗ್ರಿ. ಏನ್ರಿ ನಿಮ್ಮದು ರಾತ್ರಿ ಎಲ್ಲ? ಮಲ್ಕೊಳ್ಳಿ.
ಯಾರದು ಯಾರದು ಯಾರದು? ಏಳು ಇನಿಯಾ, ಎದ್ದೇಳು ಎದ್ದೇಳು. ಯಾರದು ಯಾರದು? ರಾರಾ ಸರಸಕುರಾರ ಬಾರಾ. ಹಾ, ಯಾರು ಯಾರು? ರಾಜಿ ರಾಜಿ, ಏಳು ರಾಜಿ ಏಳು. ಯಾರು ನೀನು? ಯಾರು ನೀನು?
ಏನ್ರಿ ನಿಮ್ಮದು? ಬೆಳಗಾನೆಲ್ಲ ಕೆಲಸ ಮಾಡಿ ಸುಸ್ತಾಗಿರ್ತೀನಿ, ನೈಟ್ ಮಲ್ಗಕ್ಕೆ ಕೊಡಂಗಿಲ್ಲ. ಸುಮ್ಮನೆ ಮಲ್ಕೊಡ್ರಪ್ಪ.
ನಾ ರನ್ನಿಂಗ್ ಮಾಡ್ತಾ ಇದ್ರು ಸಮಾಧಾನ ಆಗ್ತಾ ಇಲ್ಲಲ್ಲಪ್ಪ. ರಾತ್ರಿ ಎಲ್ಲ ನಡೆದಿರೋದು ಭ್ರಮೇನಾ ಏನ್ ನಿಜಾನಾ? ದೇವತೆ ನಿನ್ನ ನೋಡಲು ಪ್ರತಿ ಕ್ಷಣವೂ ಕಾಯುವೆನು. ನಾ ನಿನ್ನ ದೇವತೆ ಇಲ್ಲೇ ಇದ್ದೀನಲ್ಲ. ದೆವ್ವನೂ ಜಾಗಿಂಗ್ ಮಾಡುತ್ತಾ?
ರೀ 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 ರೀ, ಏನು ಇವ್ರು ಹೀಗಿದ್ದಾರೆ, ಮಾತಾಡ್ತಾನೆ ಇಲ್ಲ. ರೀ ರೀ, ಏನಾಗಿದೆ ನಿಮಗೆ? ಯಾಕೆ ಮಾತಾಡ್ತಾ ಇಲ್ಲ? ಹೀಗ್ಯಾಕೆ ನಿಂತಿದ್ದೀರಾ?
ಹಾಂ ಹಾಂ, ಏನು ರಾಜಿ, ಏನು?
ಯಾಕ್ರೀ ಮಾತಾಡ್ತಾ ಇಲ್ಲ? ಏನಾಗಿದೆ ನಿಮಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ?
ಹಾಂ, ಏನೂ ಇಲ್ಲ ರಾಜಿ.
ಸರಿ, ಟೀ ಕುಡಿದು ಸ್ನಾನಕ್ಕೆ ಹೋಗಿ.
ಹ್ಞೂ ಆಯಿತು. ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಗೆಳತಿಯ ಬಾರೆಯ ಈ ಸನಿಯ, ಆಹಾ ಓಹೋ ಓಹೋ ಆಹಾನಾ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಸ್ನಾನದ ಮನೆಯಲ್ಲಿ ನಾನು ನಿನ್ನ ಸೇರಲೆಂದೆ. ಓ ಇನಿಯಾ.
ಯಾರದು ಯಾರದು ಆಡ್ತಾ ಇರೋದು? ನಾನು ನಾನು. ದೆವ್ವ ಇಲ್ಲಿ ಬಂತ? ಯಪ್ಪ.